Nissan ಅವರ ಎರಡು ಫೇಮಸ್ ಮಾಡೆಲ್ ಇಂಡಿಯನ್ ಮಾರ್ಕೆಟ್ ಅಲ್ಲಿ ತುಂಬಾನೇ ಚೆನ್ನಾಗಿ ಸೇಲ್ಸ್ ಆಗ್ತಿತ್ತು. ಅದರಲ್ಲಿ nissan ಕಿಕ್ಸ್ ಒಂದು, ಹಂಗೆ nissan ಮ್ಯಾಗ್ನೈಟ್ ಒಂದು. ಆದ್ರೆ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ nissan ಅವರು ಅವರ ಮಾಡೆಲ್ ಆಗಿರುವ ಕಿಕ್ಸ್ ನ ಬಂದ್ಬಿಟ್ಟು ಡಿಸ್ಕಂಟಿನ್ಯೂ ಮಾಡಿದ್ರು. ಇವಾಗ ಇಂಡಿಯಾದಲ್ಲಿ ಅವರ ಒಂದು ಸೋಲ್ ಮಾಡೆಲ್ ಆಗಿ ಸೇಲ್ಸ್ ಆಗ್ತಾ ಇರೋದು ಯಾವ್ದಂತ ನೋಡಿದ್ರೆ nissan ಮ್ಯಾಗ್ನೈಟ್. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋಲಿ ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ, ನಾವು ನಾ ಆಲ್ರೆಡಿ ಈ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ ತರ nissan ಅವರ ಒಂದೇ ಒಂದು ಸೋಲ್ ಮಾಡೆಲ್ ಆಗಿರುವ nissan ಮ್ಯಾಗ್ನೈಟ್ ಇವಾಗ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಸೇಲ್ಸ್ ಆಗ್ತಾ ಇದೆ. ಅದ್ರ ಜೊತೆಗೆ ಅವರ ಇನ್ನೊಂದು ಎಸ್ ಯು ನ ಇಂಡಿಯಾದಲ್ಲಿ ಇಂಟ್ರೊಡ್ಯೂಸ್ ಮಾಡೋಣ ಅಂತ nissan ಅವರು ಪ್ಲಾನ್ ಮಾಡಿದ್ದಾರೆ. ಅದ್ ಯಾವ್ದಂತ ನೋಡಿದ್ರೆ Nissan X Trail S U V. So ಇವಾಗ ಈ ಎಕ್ಸ್ ಟ್ರೈಲ್ ನ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಒಂದು ಸಿ ಬಿ ಯು ಮಾಡೆಲ್ ಆಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅದು ಒಂದು ಲಿಮಿಟೆಡ್ ನಂಬರ್ಸ್ ಅಲ್ಲಿ. ಸಿ ಬಿ ಅಂದ್ರೆ ಬೇರೆ ಏನಿಲ್ಲ, ಒಂದು ಕಂಪ್ಲೀಟ್ಲಿ ಬಿಲ್ಟ್ ಯೂನಿಟ್. ಅಪ್ರಾಕ್ಸಿಮೇಟ್ ಆಗಿ ನಾ ಗೆಸ್ ಮಾಡ್ತಾ ಇರೋದು ಅವರು ಒಂದು nearly two thousand five hundred units ನ ಸಿ ಬಿ you unit ಆಗಿ ಇಲ್ಲಿ ಇಂಪೋರ್ಟ್ ಮಾಡ್ಬೋದು. ಸೊ ಅವರು ಇಂಟ್ರೊಡ್ಯೂಸ್ ಮಾಡಿದ್ಮೇಲೆ ಆ ಇಯರ್ ಸೇಲ್ಸ್ ನಂಬರ್ ಅವ್ರು ಟಾರ್ಗೆಟ್ ಮಾಡಿರೋದು ಒಂದು two thousand five hundred units ಅಂತಾನೆ ಅಸ್ಯೂಮ್ ಮಾಡ್ಬೋದು. ಇದ್ರಲ್ಲಿ ಇನ್ನೊಂದು ವಿಷಯ ಏನಂತ ನೋಡಿದ್ರೆ, ಗೌರ್ಮೆಂಟ್ ಪಾಲಿಸೀಸ್ ಆಗಲಿ ಇಲ್ಲ ಕಸ್ಟಮರ್ ಫೀಡ್ಬ್ಯಾಕ್ ಆಗಲಿ ಎಲ್ಲಾನು ಒಂದು ಪೆಟ್ರೋಲ್ ವೇರಿಯಂಟಿಗೆ ಅನುಕೂಲವಾಗಿರೋದ್ರಿಂದ ಫಾರ್ ಟೈಮ್ ಬೀಯಿಂಗ್ nissan ಅವರು ಅವರ ಎಕ್ಸ್ ಟ್ರೈಲ್ ನ ಒಂದು ವರ್ಷನ್ ಏನಿದೆಯೋ ಅದು ಪೆಟ್ರೋಲ್ ಗಾಡಿಯಾಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅವ್ರು ಲಾಸ್ಟ್ ಇಯರ್ ಇಂಡಿಯಾಲಿ ಶೋಕೇಸ್ ಮಾಡಿರೋ ತರ ಒಂದು ಹೈಬ್ರಿಡ್ ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇಲ್ಲ. ಯಾಕಂದ್ರೆ ಆ ಒಂದು ಹೈಬ್ರಿಡ್ ನ ನಾವು ಇಂಪೋರ್ಟ್ ಮಾಡ್ಬೇಕಾದ್ರೆ ಅದು ಒಂದು ಲಯಬಲ್ ಆಗಿರಲ್ಲ ಪೆಟ್ರೋಲ್ಗೆ ಅಂತ, ಅದು ಟ್ಯಾಕ್ಸಸ್ ತುಂಬಾನೇ ಹೈ ಆಗಿರುತ್ತೆ. ಸೊ ಅದಕ್ಕೆ nissan ಅವರು ಅವರ ಎಕ್ಸ್ ಟ್ರೈಲ್ ನ ಒಂದು ಹೈಬ್ರಿಡ್ ವೇರಿಯಂಟ್ ಆಗಿ ಇಲ್ಲಿ ಫೀಚರ್ ಮಾಡ್ತಾ ಇಲ್ಲ, ಒಂದು ಪೆಟ್ರೋಲ್ ವೇರಿಯಂಟ್ ಮಾತ್ರ ಇಲ್ಲಿ ಫೀಚರ್ ಮಾಡ್ತಾ ಇದ್ದಾರೆ. ಆದ್ರೆ ಇಂಜಿನ್ ಬಗ್ಗೆ ಹೇಳ್ಬೇಕಾದ್ರೆ ಅವರು ಒನ್ ಪಾಯಿಂಟ್ ಫೈವ್ ಲೀಟರ್ ಒಂದು three cylinder turbo charge petrol engine ಅನ್ನೇ ಕೊಡ್ತಾ ಇದ್ದಾರೆ, ಫೀಚರ್ ಮಾಡ್ತಾ ಇದ್ದಾರೆ. ಅದರ ಪವರ್ ಔಟ್ಪುಟ್ ಬಗ್ಗೆ ಹೇಳ್ಬೇಕಾದ್ರೆ two naught one B H P, ಅದೇ ತರ ಒಂದು three naught five newton meters of peak torque ನ ಅದು ಪ್ರೊಡ್ಯೂಸ್ ಮಾಡುತ್ತೆ. ಟ್ರಾನ್ಸ್ಮಿಷನ್ ಬಗ್ಗೆ ಹೇಳ್ಬೇಕಾದ್ರೆ ಸಿ ವಿ ಟಿ ಟ್ರಾನ್ಸ್ಮಿಷನ್ ಇಲ್ಲ C V T gear box ಕೊಡ್ತಾ ಇದ್ದಾರೆ ಅಂತ ಕನ್ಫರ್ಮ್ ಆಗಿದೆ. ಬಟ್ ಅದು ಒಂದು ಟೂ ವೀಲ್ ಡ್ರೈವ್ ಜೊತೆಗ ಇಲ್ಲ ಒಂದು ಆಲ್ ವೀಲ್ ಡ್ರೈವ್ ಜೊತೆಗೆ ಬಿಡ್ತಾ ಇದಾರ ಅಂತ ಯಾವುದೋ ಒಂದು ಡೀಟೇಲ್ ನ ಇನ್ನೂ ಡಿಸ್ಕ್ಲೋಸ್ ಮಾಡಿಲ್ಲ. But C V T gear box ಇರೋದು ಕನ್ಫರ್ಮ್ ಆಗಿದೆ. ಸೊ ಈ ಎಕ್ಸ್ಟ್ರೈಲ್ ಬಗ್ಗೆ ಒಂದು ಚಿಕ್ಕ ಹಿಸ್ಟ್ರಿ ಹೇಳ್ಬೇಕಂದ್ರೆ, ಇಂಡಿಯನ್ ಮಾರ್ಕೆಟ್ ಅಲ್ಲಿ ಅವರ ಒಂದು ಫಸ್ಟ್ ಜೆನ್ ಮತ್ತೆ ಸೆಕೆಂಡ್ ಜೆನ್ ಆಲ್ರೆಡಿ ಮಾರ್ಕೆಟ್ ಅಲ್ಲಿ ಸೇಲ್ಸ್ ಅಲ್ಲಿ ಇತ್ತು. ಆಮೇಲೆ ಅದನ್ನ ಡಿಸ್ಕಂಟಿನ್ಯೂ ಮಾಡಿದ್ರು. ಸೊ ಇವಾಗ ಇಂಡಿಯಾಲಿ ಫೀಚರ್ ಮಾಡ್ತಾ ಇರೋದು ಒಂದು ಫೋರ್ತ್ ಜೆನ್ ಅವ್ರು ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು. ಬಟ್ ಈ fourth gen already international market ಅಲ್ಲಿ ಒಂದು ಟ್ವೆಂಟಿ ಟ್ವೆಂಟಿ ಒನ್ ಇಂದ ಅದು ಆಲ್ರೆಡಿ ಅವೈಲೇಬಲ್ ಇದೆ, ಸೇಲ್ಸ್ ಅಲ್ಲಿ ಇದೆ, ಪ್ಲಸ್ ಎಕ್ಸಿಸ್ಟಿಂಗ್ ಮಾರ್ಕೆಟ್ಸ್ ಅಲ್ಲಿ ಅದು ಆಲ್ರೆಡಿ ಇದೆ. ಇವಾಗ ಆ ಫೋರ್ತ್ ಜೆನ್ ಇಂಡಿಯಾಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ಸೇಲ್ಸ್ ಮಾರ್ಕೆಟ್ ಹೆಂಗಿದೆ ಇವಾಗ ಕರೆಂಟ್ ಆಗಿ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಅಂತ ನೋಡಿದ್ರೆ, ಅವರ ಸೋಲ್ ಸೇಲ್ಸ್ ಅಲ್ಲಿ ಇರೋದು ಮಾಡೆಲ್ ಯಾವ್ದಂದ್ರೆ ನಾನು ಆಲ್ರೆಡಿ ಹೇಳಿದ ತರ nissan ಮ್ಯಾಗ್ನೈಟ್. ಸೊ ಅದು ಟ್ವೆಂಟಿ ಟ್ವೆಂಟಿ ತ್ರೀ ಮತ್ತೆ ಟ್ವೆಂಟಿ ಟ್ವೆಂಟಿ ಫೋರ್ ಒಂದು ಸೇಲ್ಸ್ ನಂಬರ್ಸ್ ನೋಡಿದ್ರೆ ಅರೌಂಡ್ ಅಪ್ರಾಕ್ಸಿಮೇಟ್ಲಿ ನಿಮ್ಗೆ Thirty thousand plus units sales ಆಗಿದೆ. ಅದರಲ್ಲೂ ರೀಸೆಂಟ್ ಆಗಿ ಒಂದು ಇಶ್ಯೂ ಮುಖಾಂತರ ಆ, ಹಲವಾರು ಗಾಡಿಗಳನ್ನ ರೀಕಾಲ್ ಮಾಡಿದ್ದಾರೆ. ಏನ್ ಇಶ್ಯೂ ಅಂತ ನೋಡಿದ್ರೆ, ಡೋರ್ ಹ್ಯಾಂಡಲ್ ಇರುವ ಸೆನ್ಸರ್ಸ್ ಫಾಲ್ಟ್ ಇದ್ದಿದ್ದಕ್ಕೆ ಆ, ಸ್ವಲ್ಪ ಯೂನಿಟ್ಸ್ ನ ಬಂದ್ಬಿಟ್ಟು ರೀಕಾಲ್ ಮಾಡಿದ್ದಾರೆ. ಒಂದು ಕ್ವಾಲಿಟಿ ಕಡೆ ಇನ್ನೂ ಸ್ವಲ್ಪ ಗಮನ ಕೊಟ್ರೆ nissan ಒಂದು ಮಾರ್ಕೆಟ್ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಆ, ಇನ್ನೂ ಸ್ವಲ್ಪ ಬ್ರ್ಯಾಂಡಿಂಗ್ ಆಗತ್ತೆ, ಒಂದು ಸೇಲ್ಸ್ ಹೈ ಆಗಕ್ಕೆ ಚಾನ್ಸಸ್ ಇದೆ ಈ ಎಕ್ಸ್ಟ್ರೈಲ್ ನ ಒಂದು ಇಂಟ್ರಡಕ್ಟರಿ ಮುಖಾಂತರ. ಸೊ ಇವಾಗ nissan ಅವರು ಹಲವಾರು ವರ್ಷಗಳಾಗಿದ್ಮೇಲೆ ಇವಾಗ ಫೋರ್ತ್ ಜೆನ್ ಎಕ್ಸ್ಟ್ರೈಲ್ ನ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡೋದು, ಅದು ಒಂದು ಸಿ ಬಿ you unit ಆಗಿ ಲಿಮಿಟೆಡ್ ನಂಬರ್ಸ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡೋದ್ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು? ಪ್ಲಸ್ ಯಾವ ಪ್ರೈಸ್ ರೇಂಜ್ ಅಲ್ಲಿ ಅವ್ರು ಇಂಟ್ರೊಡ್ಯೂಸ್ ಮಾಡ್ಬೋದು ಅಂತ ನಿಮ್ಮ ಗೆಸ್ಸಿಂಗ್ ನ, ಈ ತರ ಹಲವಾರು ವಿಷಯಗಳನ್ನ ನನ್ನ ಜೊತೆ ಕಮೆಂಟ್ ಸೆಕ್ಷನ್ ಮುಖಾಂತರ ನೀವು ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಖಂಡಿತ ಸಿಗೋಣ. Until then, stay safe and drive safe.